ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪ್ರೀತಿ, ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಪ್ರೇಮಿನ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಪ್ರೇಮಿ ಏನು ಹೇಳ್ತಿದ್ದಾರೆ ಅಂತ ನೋಡೋಣ. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ನೀವು ತಗೊಳ್ಬೋದು. ನಿಮ್ಮ ಪ್ರೇಮಿ ನಿಮ್ಮ ಬಗ್ಗೆ, ನೀವು ತುಂಬಾ ಕ್ಯೂಟ್ ಆಗಿರುವಂಥ ವ್ಯಕ್ತಿಗಳು. ನಿಮ್ಮ ಇನ್ನೋಸೆನ್ಸ್ ಅವ್ರಿಗೆ ತುಂಬಾ ಇಷ್ಟ ಆಗಿದೆ. ಮತ್ತು ನೀವು ಅವ್ರಿಗೆ ಕೇರ್ ಮಾಡುವಂಥ ರೀತಿ ಅವ್ರಿಗೆ ತುಂಬಾ ಇಷ್ಟ ಆಗಿದೆ. ಈಗ ಸದ್ಯಕ್ಕೆ ಅವರು ನೀವು ಟ್ರಾವೆಲಿಂಗ್ ಕರ್ಕೊಂಡು ಹೋಗ್ತೀರಾ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಯೋಚನೆ ಮಾಡ್ತಿದ್ದಾರೆ. ಮತ್ತು ತುಂಬಾ ನಿಮ್ಮನ್ನು ಅವರು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಅವ್ರಿಗೆ ಗೊಂಬೆ ಥರ ಇರೋದು ಅವ್ರಿಗೆ ತುಂಬಾ ಇಷ್ಟ ಆಗ್ತಿದೆ. ಟೆಡ್ಡಿ ಥರ ಕಾಣ್ತೀರಾ ಅಂತ ಅವರು ಅಂದ್ಕೊಂಡಿದ್ದಾರೆ. ಮತ್ತು ಅವ್ರ ಮನಸ್ಸಲ್ಲಿ ಅಂದ್ಕೊಳ್ತಿರೋದು ನನ್ನನ್ನು ತುಂಬಾ ನಂಬಿದ್ದಾರೆ ಆ ವ್ಯಕ್ತಿ ಅನ್ನೋ ಒಂದು ಭಾವನೆ ಅವ್ರಿಗಿದೆ. ಟ್ರಾವೆಲಿಂಗ್ ಮಾಡೋದ್ರಲ್ಲಿ ಇದ್ದೀರಾ ಅಂತ ಕೂಡ ಇದೆ. ಎಲ್ಲೋ ಪಾರ್ಕಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಇಲ್ಲಿ ಕುಂಭಮೇಳಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬಾ ಸೋಲ್ಮೇಟ್ ಇರುವಂಥ ವ್ಯಕ್ತಿಗಳು ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು. ಸೋಲ್ಮೇಟ್ ಇದ್ದೀರಾ ನೀವು. ಮತ್ತು ನೀವು ಅವರ ತಾಯಿಯನ್ನು ಇಷ್ಟಪಡುವಂಥ ರೀತಿ ಅವ್ರಿಗೆ ತುಂಬಾ ಇಷ್ಟ ಆಗ್ತಿದೆ. ಕೆಲವರು ಇಲ್ಲಿ ಏನಾದರೂ ಹೊಸ ಪ್ರೀತಿ ಏನಾದರೂ ಸಿಕ್ಕಿದೆಯಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. ಬೇರೆ ಅವಕಾಶಗಳು, ಬೇರೆ ಪ್ರೀತಿ ಏನಾದರೂ ಬಂದಿರಬಹುದಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಮತ್ತು ಸ್ಟಕ್ ಕೂಡ ಆಗ್ತಾ ಇದ್ದಾರೆ.
ಸರಿಯಾಗಿರೋ ರೀತಿಯಲ್ಲಿ ಅವ್ರಿಗೆ ಅರ್ಥ ಮಾಡಿಸಿ ನೀವು ಅಂತ ಹೇಳ್ತಾ ಇರುವಂಥದ್ದು. ಅರ್ಥ ಮಾಡ್ಕೊಳ್ತಾರೆ ಅವರು. ಅದು ಫ್ರೆಂಡ್ಸ್ ಅಂತ ಅಂದ್ಕೊಳ್ಬೋದು ಅವರು. ಸಿಗುವಂಥವ್ರು ಫ್ರೆಂಡ್ಸ್ ಆಗಿದ್ದಾರೆ ಅಂತ ನೀವು ಓಪನ್ ಆಗಿ ಹೇಳಿದರೆ ಅರ್ಥ ಮಾಡ್ಕೊಳ್ತಾರೆ ಅಂತಲೂ ಇಲ್ಲಿ ಬಂದಿರುವಂಥದ್ದು. ತುಂಬಾ ಕನಸುಗಳನ್ನು ಕಟ್ಟಿದ್ದಾರೆ ಅವರು ನಿಮ್ಮ ಮೇಲೆ, ತುಂಬಾ ಕನಸುಗಳನ್ನು ಇಟ್ಟಿದ್ದಾರೆ ನಿಮ್ಮ ಮೇಲೆ. ತುಂಬ ಸ್ಟ್ರಾಂಗ್ ಆಗಿ ನಂಬಿಕೆ ಇದೆ, ಮತ್ತು ಕನ್ಫ್ಯೂಷನ್ಸ್ ಇದೆ, ತುಂಬ ಕನ್ಫ್ಯೂಷನ್ಸ್ ಕೂಡ ಇದೆ, ತುಂಬ ಸ್ಟ್ರಾಂಗ್ ಆಗಿ ನಂಬಿಕೆನೂ ಕೂಡ ಇದೆ. ಮತ್ತು ಕೆಲವರು ಇಲ್ಲಿ ನೀವು ಸ್ಟ್ರೇಟಾಗಿ ಮಾತಾಡುವಂಥದ್ದು ಅವ್ರಿಗೆ ಇಷ್ಟ ಆಗುತ್ತೆ, ಓಪನ್ ಆಗಿ ಇರೋದು ತುಂಬಾ ಇಷ್ಟ ಆಗುತ್ತೆ. ನಿಮ್ಮ ಸ್ಮೈಲ್ ಅವ್ರಿಗೆ ತುಂಬಾ ಇಷ್ಟ ಆಗಿದೆ, ಸ್ಮೈಲು. ಮತ್ತು ಕೆಲವ್ರಿಗೆ ಇಲ್ಲಿ ಬಣ್ಣ ಕೂಡ ಫೀಲ್ ಬರ್ತಾ ಇರುವಂಥದ್ದು. ಬಣ್ಣ ಕೂಡ ಅವ್ರಿಗೆ ನಿಮ್ಮ ಬಣ್ಣ ಅವ್ರಿಗೆ ತುಂಬ ಅಟ್ರಾಕ್ಷನ್ ಆಗಿದೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಜಂಬೂ ಸವಾರಿ ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂತ ಇದೆ. ಆನೆ ಸವಾರಿ ಇಲ್ಲ, ಇದು ನನಗೆ ಗೊತ್ತಿಲ್ಲ ಇದು ಯಾಕೆ ಫೀಲ್ ಬರ್ತಿದೆ. ಆನೆ ಸವಾರಿ ಇಲ್ಲ, ಕುದುರೆ ಮೇಲೆ ಕೂರಿಸುವಂಥದ್ದು, ಈ ಥರ ಸವಾರಿಗಳನ್ನ ನಿಮಗೆ ಮಾಡಿಸ್ಬೇಕು ಅನ್ನೋದು ಅವ್ರ ತಲೆಯಲ್ಲಿ ಓಡ್ತಾ ಇದೆ. ಸರ್ಪ್ರೈಸ್ ಕೊಡೋಣ ಅಂತ ವೆಯ್ಟ್ ಮಾಡ್ತಿದ್ದಾರೆ ನಿಮ್ಮ ಬರ್ತಡೆಗೆ. ಯಾರು ಇಲ್ಲಿ 1 ಮಂತ್ 2 ಮಂತ್ ಅಷ್ಟರೊಳಗಡೆ ಏನೋ ಒಂದು ಗಿಫ್ಟ್ ಬರುತ್ತೆ ನಿಮಗೆ, ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು. ನಿಮ್ಮಿಬ್ಬರ ಮಧ್ಯೆ ಯಾರೋ ಒಬ್ಬರು ಬಂದಿದ್ದಾರೆ ಅನ್ನೋ ಒಂದು ಬೇಜಾರು ಅವ್ರಿಗೆ ಕಾಡ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಫ್ರೆಂಡ್ಸ್ ಆಗಿರ್ಬೋದು, ಅವ್ರನ್ನ ಅದನ್ನು ತೊಗೊಳೋದಕ್ಕೆ ಇಷ್ಟ ಇಲ್ಲ, ಅದು ಫ್ರೆಂಡ್ಸೇ ಆಗಿರ್ಬೋದು, ಇಲ್ಲ ಅಂದರೆ ಸುಮ್ಮನೆ ಮಾತು ಆಗಿರ್ಬೋದು. ಫ್ರೆಂಡ್ಸ್ ಬರೀ ಮಾತಾಡೋದು, ಕನೆಕ್ಟ್ ಮಾಡಿದ್ರೇ ಅವ್ರಿಗೆ ನಿಮ್ಮನ್ನು ನೋಡಿದರೆ, ಅವ್ರನ್ನ ನೋಡಿದರೆ ಸಹಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆ ಟೈಮಲ್ಲಿ ಸ್ಟಕ್ ಆಗಿಬಿಡ್ತಿದ್ದಾರೆ. ಮತ್ತು ಅವ್ರ ಹಿಂದೆನೂ ಕೂಡ ಮಾತಾಡ್ಬೋದು ಇವರು ಹೋಗಿ ಅವ್ರ ಜೊತೆ. ಮತ್ತು ನೀವು ಸೋಷಲ್ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡುವಂಥ ವ್ಯಕ್ತಿಗಳಾಗಿರ್ತೀರ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಅದು ಒಂದು ಜಲಸ್ ಫೀಲ್ ತಂದುಕೊಡುತ್ತೆ. ಯಾಕಂದರೆ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡುವಂಥ ಗುಣ ನಿಮಗಿದೆ ಅನ್ನೋ ಒಂದು ಭಯ ಇದೆ ಅವರಿಗೆ.
ಈ ವಿಚಾರಕ್ಕೆ ತುಂಬ ಸ್ಟಕ್ ಆಗಿಬಿಡುವಂಥದ್ದು ಇದೆ. ಈ ವ್ಯಕ್ತಿಗೆ ತುಂಬಾ ಸ್ಟಕ್ ಆಗೋದು ಇದೇ ವಿಚಾರಕ್ಕೆ. ತುಂಬ ರೊಮ್ಯಾಂಟಿಕ್ ಮೈಂಡಲ್ಲಿ ಇದ್ದಾರೆ. ನಿಮ್ಮನ್ನ ಯಾವಾಗ ಮೀಟ್ ಮಾಡ್ತೀನಿ ಅನ್ನೋ ಒಂದು, ನಿಮ್ಮನ್ನು ಮೀಟ್ ಮಾಡೋದು ಯಾವಾಗ ನಿಮ್ಮನ್ನ ಮೀಟ್ ಮಾಡ್ತೀನಿ ಅನ್ನೋ ಒಂದು ಟೆನ್ಷನ್ ಕೂಡ ಅವರಿಗೆ ಸ್ಟಾರ್ಟ್ ಆಗಿದೆ. ಕೆಲವರು ಸದ್ಯಕ್ಕೆ ಈಗ ದೂರ ದೂರ ಇರ್ಬೋದು. ಇಬ್ರಿಗೂ ಕೂಡ ಈಗೋ ತುಂಬ ಇದೆ. ಹಾಗಾಗಿ ಅವರೇ ಬರಲಿ ಅಂತ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. Thank you. ನಿಮ್ಮನ್ನು ಬಿಟ್ಟಿರೋಕ್ಕಾಗದೇ ಇರೋ ರೀತಿಯಲ್ಲಿ ಅವರು ಇದ್ದಾರೆ. ಬಟ್ ನೀವು ಅವರೆಲ್ಲೇ ಇದ್ರೂ ಕೂಡ ನೀವು ಅವ್ರಿಗೆ ಬೇಗ ಕನೆಕ್ಟ್ ಆಗ್ತೀರಾ, ಅವರು ಕೂಡ ಕನೆಕ್ಟ್ ಆಗ್ತಾರೆ. ತುಂಬ ಮಿಸ್ ಮಾಡ್ಕೊಳ್ತಾರೆ. ಯಾರು ಬಂದ್ರೂ ಕೂಡ, ಯಾರು ಇಲ್ಲದೇ ಇದ್ರೂ ಕೂಡ ತುಂಬ ಕನೆಕ್ಟ್ ಆಗಿಬಿಡ್ತಾರೆ. ಮತ್ತು ಕೆಲವರಿಗೆ ಇಲ್ಲಿ ಒಂದು ಅಡ್ವಾಂಟೇಜ್ನ ತಗೊಳ್ತಾ ಇದ್ದಾರೆ. ಒಂದು ಅಡ್ವಾಂಟೇಜ್ ಕೂಡ ಇದೆ ಅವರಿಗೆ. ನೀವು ಸಿಗ್ತೀರಾ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ ಅವರಿಗೆ. ಅವ್ರನ್ನ ಮರೆಯಲ್ಲ ಅನ್ನೋ ಒಂದು ಕಾನ್ಫಿಡೆಂಟ್ ಕೂಡ ಅವ್ರಿಗೆ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.